Ikrala Ikrala ವದೀರ್ಲಾ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ. ಇಕ್ರಲಾ ವದೀರ್ಲಾ ಈ ನನ್ನ ಮಕ್ಕಳ ಚರ್ಮನ್ ಏಯ್ ಎಬ್ಬರ್ಲ. ದೇವ್ರು ಒಬ್ನೇ ಅಂತಾರೆ, ಓಣಿಗೊಂದೊಂದ್ ತರ ಗುಡಿ ಕಟ್ಸವ್ರೆ. ಇಕ್ರಲ ಓದಿರ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ. ಎಲ್ಲರೂ ದೇವ್ರ ಮಕ್ಕಳು ಅಂತಾರೆ, ಎಲ್ಲರೂ ದೇವ್ರ ಮಕ್ಕಳು ಅಂತಾರೆ. ಹೊಲೇರ್ನ ಕಂಡ್ರೆ ಹಾವು ಕಂಡಂಗ ಆಡ್ತಾರೆ. ಎಬ್ಬರ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ. ಹೋಟ್ಲು, ಬಾವಿ, ಮನೆ ಯಾವುದಕ್ಕೂ ಸೇರ್ಸಲ್ವಲ್ರು. ನಮ್ ಹೇಳ್ ತಿನ್ನೋ ನಾಯಿನ ಕ್ವಾನಿ ಒಳಗ್ ಬಿಟ್ಕಂತೀರ, ನಾವು ಬೆಳೆದಿದ್ ತಿಂತೀರಾ, ನಾವು ದುಡ್ದಿದ್ ತಗಂತೀರಾ, ನಾವ್ ಮಾತ್ರ ಬೇಡ. ಇಕ್ರ ಓದಿರ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ. ನಮ್ಮ ಮ್ಯಾಲ ಮೀಟಿಂಗ್ ಮಾಡ್ತಾರೆ, ಕಾನೂನು ಮಾಡ್ತಾರೆ, ನಮ್ಮ ಹೆಸರೇಳಿ ಹಾರ ಹಾಕ್ತಾರೆ, ಹಾಕಿಸ್ಕೋತಾರೆ, ನಮ್ಮನ್ನ ಉದ್ಧಾರ ಮಾಡ್ತೀವಿ ಅಂತ ಪೇಪರಲ್ಲಿ ಮೈಕಲ್ಲಿ ಜೋರಾಗಿ ಕೂಗಿ ಹೇಳ್ತಾರಲ್ಲಪ್ಪ. ಇಕ್ರಲ ಓದಿರಲ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ. ನಾವು ಇಸ್ಕೂಲ್ಗೆ ಹೋಗಂಗಿಲ್ಲ, ಜೀತಕ್ಕೆ ಹೋಗ್ಬೇಕು, ತಲೆ ಎತ್ತಂಗಿಲ್ಲ, ಬಗ್ಗಿಸ್ಬೇಕು. ಈ ನನ್ನ ಮಕ್ಕಳು ಕಳ್ಳ ಆಟ ಆಡ್ತಾವ್ರೆ, ಅದಕ್ಕೆ ಇಕ್ರಲ್ಲ ಓದಿರ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ. ಇಕ್ರಲ್ಲ ಓದಿರ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ. ಇಕ್ರಲ್ಲ ಓದಿರ್ಲ ಈ ನನ್ನ ಮಕ್ಕಳ ಚರ್ಮ ಎಬ್ಬರ್ಲ.